ಇಪ್ಪತ್ತೆರಡು ವರ್ಷದ ಯುವಕನೊಬ್ಬ ಮಾರುಕಟ್ಟೆಗೆ ಹೊರಟಿದ್ದ. ಇಂದು ಅವನು ತನ್ನ ಜೀವನದ ಮೊದಲ ಆದಾಯವನ್ನು ಪಡೆದಿದ್ದ. ಅಂದರೆ ಅವನ ಮೊದಲ ಸಂಬಳ ಇಂದು ಅವನ ಕೈಗೆ ಬಂದಿತ್ತು. ಅವನು ತನ್ನ ಮೊದಲ ಸಂಪಾದನೆಯಲ್ಲಿ ತನ್ನ ತಾಯಿಗೆ ಚಪ್ಪಲಿಯನ್ನು ಖರೀದಿಸಲು ಬಯಸಿದನು. ಮಾರುಕಟ್ಟೆಯಲ್ಲಿ ಒಂದು ಒಳ್ಳೆಯ ಚಪ್ಪಲಿ ಅಂಗಡಿಯನ್ನು ನೋಡಿ ಅದರೊಳಗೆ ಹೋದನು. ಅಂಗಡಿಯವನಿಗೆ, ಸೇಠ್ಜಿ, ದಯವಿಟ್ಟು ನನಗೆ ಮಹಿಳೆಯರು ಹಾಕಿಕೊಳ್ಳುವ ಒಂದು ಜೊತೆ ಒಳ್ಳೆಯ ಚಪ್ಪಲಿಯನ್ನು ತೋರಿಸಿರಿ ಅಂತ ಕೇಳಿದ. ಅಂಗಡಿಯವನು ಹುಡುಗನಿಗೆ ಚಪ್ಪಲಿಯ ಸೈಜನ್ನು ಕೇಳಿದ. ಆ ಹುಡುಗ, ನನಗೆ ಪಾದಗಳ ಸೈಜು ತಿಳಿದಿಲ್ಲ, ಆದರೆ ನನ್ನ ಹತ್ತಿರ ನನ್ನ ತಾಯಿಯ ಪಾದಗಳ ಚಿತ್ರವಿದೆ ಎಂದು ಹೇಳಿದ. ನೀವು ಚಿತ್ರವನ್ನು ನೋಡಿ ನನ್ನ ತಾಯಿಗೆ ಸೂಕ್ತವಾದ ಚಪ್ಪಲಿಯನ್ನ ಹುಡುಕಬಹುದೇ ಎಂದು ಕೇಳಿದನು. ಹುಡುಗ ಹೇಳಿದ ಮಾತು ಕೇಳಿ ಅಂಗಡಿಯವನಿಗೆ ಆಶ್ಚರ್ಯವಾಯಿತು. ಅಂಗಡಿಯವನು, ನಾವು ಯಾವತ್ತೂ ಈ ರೀತಿ ಆಕಾರಕ್ಕೆ ತಕ್ಕಂತೆ ಚಪ್ಪಲಿ ಮಾರಾಟ ಮಾಡಿಲ್ಲ ಮತ್ತು ಯಾರಾದರೂ ಆಕಾರವನ್ನು ತೋರಿಸಿ ಚಪ್ಪಲಿಯನ್ನು ಏಕೆ ಖರೀದಿಸುತ್ತಾರೆ? ನೀನೇಕೆ ನಿನ್ನ ತಾಯಿಯನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಅವರ ಪಾದಗಳ ಅಳತೆಯ ಚಪ್ಪಲಿ ಒಯ್ಯಬಾರದು ಅಂತ ಕೇಳಿದನು. ಆಗ ಆ ಹುಡುಗ, ನಾನು ನಗರದಲ್ಲಿ ವಾಸಿಸುತ್ತೇನೆ ಮತ್ತು ನನ್ನ ತಾಯಿ ದೂರದ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಾಳೆ. ನನ್ನ ತಾಯಿ ತನ್ನ ಜೀವನದಲ್ಲಿ ಎಂದಿಗೂ ಚಪ್ಪಲಿಯನ್ನು ಧರಿಸಿಲ್ಲ. ಆದರೂ ಅವಳು ನನಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ ಮತ್ತು ನನ್ನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡಲು ತುಂಬಾ ಶ್ರಮಿಸಿದಳು. ನಾನು ಕೆಲಸಕ್ಕಾಗಿ ಮನೆಯಿಂದ ಹೊರಟಾಗ ನನ್ನ ಮೊದಲ ಸಂಬಳದಿಂದ ನಾನು ಮೊದಲು ತೆಗೆದುಕೊಳ್ಳುವುದು ನನ್ನ ತಾಯಿಗೆ ಚಪ್ಪಲಿ ಎಂದು ನಾನು ನಿರ್ಧರಿಸಿದ್ದೆ. ಆದ್ದರಿಂದ ನಾನು ಈ ಕಾಗದದ ಮೇಲೆ ಅವಳ ಪಾದದ ಆಕಾರವನ್ನು ಚಿತ್ರಿಸಿ ನನ್ನ ಹತ್ತಿರ ಇಟ್ಟುಕೊಂಡಿದ್ದೆ ಅಂತ ಬಿಳಿ ಕಾಗದದ ಮೇಲೆ ಚಿತ್ರಿಸಿದ ಪಾದಗಳ ಆಕಾರವನ್ನು ಅಂಗಡಿಯವನಿಗೆ ತೋರಿಸುತ್ತಾ ಹುಡುಗ ಹೇಳಿದ. ಹುಡುಗನ ಮಾತು ಕೇಳಿ ಅಂಗಡಿಯವನ ಕಣ್ಣುಗಳು ತುಂಬಿ ಬಂದವು. ಅವನ ಅನುಭವದ ಆಧಾರದ ಮೇಲೆ ಅವನು ಚಿತ್ರಿಸಿದ ಆಕಾರವನ್ನು ನೋಡಿದ ನಂತರ ಹುಡುಗನಿಗೆ ಸೂಕ್ತ ಗಾತ್ರದ ಚಪ್ಪಲಿಗಳನ್ನು ನೀಡಿದ. ಅಂಗಡಿಯವನು ಅದೇ ಗಾತ್ರದ ಇನ್ನೊಂದು ಜೊತೆ ಚಪ್ಪಲಿಯನ್ನು ಫ್ರೀ ಆಗಿ ಹುಡುಗನಿಗೆ ಕೊಡುತ್ತಾ, ನಿನ್ನ ತಾಯಿಯ ಚಪ್ಪಲಿ ಹಾಳಾದರೆ ಮತ್ತು ಅವಳಿಗೆ ಈ ಸೈಜು ಬರದಿದ್ದರೆ ಇವನ್ನು ಅವಳ ಇನ್ನೊಬ್ಬ ಮಗನ ಪರವಾಗಿ ಅವಳಿಗೆ ನೀಡಬೇಕೆಂದು ಆ ಹುಡುಗನಿಗೆ ಹೇಳಿದನು. ಹುಡುಗ ಭಾವೋದ್ವೇಗಕ್ಕೆ ಒಳಗಾದ ಮತ್ತು ಒಂದು ಜೊತೆ ಚಪ್ಪಲಿಗಾಗಿ ಹಣವನ್ನು ಪಾವತಿಸಿ ಎರಡು ಜೋಡಿ ಚಪ್ಪಲಿಗಳೊಂದಿಗೆ ಹೊರಡಲು ಪ್ರಾರಂಭಿಸಿದನು. ಆಗ ಹಿಂದಿನಿಂದ ಬಂದ ಅಂಗಡಿಯವನು ಹುಡುಗನನ್ನು ತಡೆದು, ಪೇಪರ್ ಮೇಲೆ ಚಿತ್ರಿಸಿದ ಆ ಪಾದಗಳ ಆಕಾರವನ್ನು ನನಗೆ ಕೊಡಬಹುದೇ ಅಂತ ಕೇಳಿದ. ಹುಡುಗ ತನ್ನ ತಾಯಿಯ ಪಾದದ ಆಕಾರವಿರುವ ಕಾಗದವನ್ನು ಅಂಗಡಿಯವನಿಗೆ ಕೊಟ್ಟು ಅಲ್ಲಿಂದ ಹೊರಟು ಹೋದ.
ಅಂಗಡಿಯವನು ತನ್ನ ಅಂಗಡಿಯಲ್ಲಿ ನಿರ್ಮಿಸಿದ ಪೂಜಾ ಸೆಲ್ಫ್ನಲ್ಲಿ ಆ ಚಿತ್ರವನ್ನು ಇರಿಸಿದನು. ಇದನ್ನು ಕಂಡು ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ನೌಕರರು ಆಶ್ಚರ್ಯಚಕಿತರಾದರು. ಅವರು ಅಂಗಡಿಯ ಮಾಲೀಕನನ್ನು ಕೇಳಿದರು, ನೀವು ದೇವರ ಸೆಲ್ಫ್ನಲ್ಲಿ ಮಹಿಳೆಯ ಪಾದದ ಆಕೃತಿಯನ್ನು ಏಕೆ ಇಟ್ಟಿರಿ ಅಂತ. ಅಂಗಡಿಯವನು ಹೇಳಿದ, ಇದು ಸಾಮಾನ್ಯ ಮಹಿಳೆಯ ಪಾದದ ಆಕಾರವಲ್ಲ, ಇದು ತುಂಬಾ ದೊಡ್ಡ ತಾಯಿಯ ಪಾದದ ಆಕಾರ. ಈ ಹುಡುಗನನ್ನು ಆ ತಾಯಿ ಉತ್ತಮ ಮೌಲ್ಯಗಳೊಂದಿಗೆ ಬೆಳೆಸಿದ್ದಾಳೆ. ಇವನ ಪ್ರಗತಿಯನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಹುಡುಗ ಮತ್ತು ಈ ಪಾದಗಳ ಕೃಪೆಯಿಂದಾಗಿ ನಮ್ಮ ಅಂಗಡಿಯು ಯಾವಾಗಲೂ ಚೆನ್ನಾಗಿ ಉಳಿಯುತ್ತದೆ ಮತ್ತು ಅಂಗಡಿಯು ಚೆನ್ನಾಗಿ ನಡೆಯುತ್ತದೆ ಎಂದು ನನಗೆ ಖಾತ್ರಿ ಇದೆ ಅಂತ ಹೇಳಿದ. ಸ್ನೇಹಿತರೆ, ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ತಾಯಿ ಇದ್ದಾಳೆ. ತಾಯಿ ಇಲ್ಲದೆ ಜೀವನ ಸಾಧ್ಯವಿಲ್ಲ. ಆದರೆ ತಾಯಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಆಕೆಯನ್ನು ಸದಾ ಸಂತೋಷವಾಗಿಡಲು ಪ್ರಯತ್ನಿಸುವ ಮಕ್ಕಳು ಬಹಳ ವಿರಳ. ತಾಯಿ ಮಗನ ಈ ಚಿಕ್ಕ ಕತೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ಹಾಗೂ ಕತೆಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.